ವಿಮಾನ ಹಾರಾಟದ ಸಮಯದಲ್ಲಿ ಫೋನ್ ಅನ್ನು ಏರ್ಪ್ಲೇನ್ ಮೂಡ್ನಲ್ಲಿ ಇಡುವುದು ಅಗತ್ಯವೇ? ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಆದ್ದರಿಂದ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮಗೆ ಹೇಳ್ತಾ ಇದ್ದೇನೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ವಿಮಾನ ಹತ್ತುತ್ತಿದ್ದಾಗಲೇ ಟೇಕ್ ಆಫ್ ಆಗುವ ಮೊದಲು ಸಿಬ್ಬಂದಿ ಸದಸ್ಯರು ನಿಮ್ಮ ಫೋ ಮೊಬೈಲ್ ಫೋನ್ ಅನ್ನು ಏರೋಪ್ಲೇನ್ ಮೋಡ್ನಲ್ಲಿ ಇರಿಸಿ ಎಂದು ಘೋಷಣೆ ಮಾಡುತ್ತಾರೆ. ಆದರೆ ಇದನ್ನು ಏಕೆ ಹೇಳಲಾಗುತ್ತದೆ ಎಂದು ನೀವು ಎಂದಿದ್ದಾರು ಯೋಚಿಸಿದ್ದೀರಾ? ಹಾಗಾದರೆ ಈ ವಿಡಿಯೋ ನೋಡಿ. ಏರೋಪ್ಲೇನ್ ಮೋಡ್ ಎಂದರೇನು? ಏರೋಪ್ಲೇನ್ ಮೋಡ್ ಎಂಬುದು ಮೊಬೈಲ್ ಸೆಟ್ಟಿಂಗ್ ಆಗಿದ್ದು, ಅದನ್ನು ಆನ್ ಮಾಡಿದಾಗ ನೀವು ಫೋನ್ನಲ್ಲಿರುವ ವೈಫೈ, ಮೊಬೈಲ್ ನೆಟ್ವರ್ಕ್ಗಳನ್ನು ಮತ್ತು ಬ್ಲೂಟೂತ್ನಂತಹ ಎಲ್ಲ ವೈರ ವೈರ್ಲೆಸ್ ಸಂಪರ್ಕವನ್ನು ಆಫ್ ಮಾಡಲಾಗುತ್ತದೆ. ವಿಮಾನ ಹಾರಾಟ ಏರ್ಪ್ಲೇನ್ ಮೋಡ್ ಏಕೆ ಅಗತ್ಯ? ಸಂಚಾರಣೆ ವ್ಯವಸ್ಥೆಯ ಹಸ್ತಕ್ಷೇಪ. ವಿಮಾನದ ಪೈಲಟ್ ಮತ್ತು ವಾಯು ಸಂಚಾರ ನಿಯಂತ್ರಣ ನಡುವೆ ಅತ್ಯಂತ ನಿಖರವಾದ ರೇಡಿಯೋ ಸಿಗ್ನಲ್ ಮತ್ತು ಸಂವಹನ ಇರುತ್ತದೆ. ನೂರಾರು ಪ್ರಯಾಣಿಕರು ತಮ್ಮ ಫೋನ್ ನೆಟ್ವರ್ಕ್ಗಳನ್ನು ಆನ್ಲೈನ್ನಲ್ಲಿಟ್ಟರೆ ಅದು ವಿಮಾನದ ಸಂಚಾರಕ್ಕೆ ಮತ್ತು ರೇಡಿಯೋ ವ್ಯವಸ್ಥೆಯಲ್ಲಿ ಹಸ್ತಕ್ಷೇಪ ನೀಡುತ್ತದೆ. ವಿಮಾನದ ಸುರಕ್ಷತೆಗೆ ಕೂಡ ಹೆಚ್ಚು ಇದು ಆಗುತ್ತೆ. ವಿಮಾನದ ಸುರಕ್ಷತೆ ವ್ಯವಸ್ಥೆಯನ್ನು ಈಗ ಬಲ ಬಹಳ ಬಲಿಷ್ಠವಾಗಿದ್ದರೂ ಯಾವುದೇ ರೀತಿಯ ತಾಂತ್ರಿಕ ಸಮಸ್ಯೆಯನ್ನು ತಪ್ಪಿಸುವ ಮುಖ್ಯ. ಏರೋಪ್ಲೇನ್ ಮೋಡನ್ನು ಆನ್ ಮಾಡುವುದರಿಂದ ಯಾವುದೇ ನೆಟ್ವರ್ಕ್ ಸಿಗ್ನಲ್ ಹಾರಾಟ ವ್ಯವಸ್ಥೆ ಅಡ್ಡಿಯಾಗುವುದಿಲ್ಲ. ತುಂಬ ಇದುಂಟು, ಅದಕ್ಕೋಸ್ಕರ ಆಫ್ ಮಾಡಿಡಬೇಕು. ಓಕೆ ಗೈಸ್, ಮುಂದೆ ಸಿಗೋಣ. Love you so much.